ಇಲ್ಲಾಂದ್ರೆ ಬಹುಶಃ ಸಿಟಿ ರವಿನ ಫೇಕ್ ಎನ್ಕೌಂಟರ್ ಮಾಡುವಂಥ ವಿಚಾರ ಅಲ್ಲಿನ ಪೊಲೀಸ್ ತಂಡಕ್ಕಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ.
ಅಲ್ಲ, ಅದು ಒಂದೇ
ಸರ್, ಇವಾಗ
ಯಾರಂತನೂ ತನಿಖೆಯಿಂದ ಹೊರಗೆ ಬರ್ತದೆ, ನಾವು ತನಿಖೆ ಕೋರ್ಟಿಗೆ ಹೋಗ್ತೀವಿ.
ಅಲ್ಲ ಸರ್, ಈಗ ಒಂದು ಮಾತಿಗೆ
ಸರ್, ಇವಾಗ ಸುವರ್ಣಸೌಧಗಳೇ ಸರ್ವಾಧಿ
ಒಂದೇ ಕಾರಣ ಅಲ್ಲ, ಅದು ಒಂದೇ ಕಾರಣ ಅಂತ ನಾ ಹೇಳಲ್ಲ.
ಬೇರೆ ಏನಾದರೂ ಇರ್ಬೋದಾ ಅಂತ ಕೇಳ್ತಾರೆ.
ಈ ರೀತಿ ಒಬ್ಬರನ್ನ ಮಾಡಿಬಿಟ್ರೆ BJP ಯಾವುದೇ ಆಕ್ಟಿವಿಟಿ ಮಾಡಲ್ಲ ಅಂತ ಹೆದರ್ಕೊಂಬಿಡೋದು, ಭಯ ಹುಟ್ಟಿಸುವಂಥ ಪ್ರಯತ್ನ.
ಭಯ ಸೃಷ್ಟಿ ಮಾಡ
ಸರ್.
ಈ ರೀತಿ ಬೆದರಿಕೆ ತಂತ್ರ ಹಾಕೋದ ಪೊಲೀಸರು, ವಿಶೇಷವಾಗಿ ಪೊಲೀಸರನ್ನ ಹೇಳೋದು, ನೀವು ರಾಜಕೀಯ ಕೈಗೊಂಬೆಗಳಾಗಿ ವರ್ತಿಸಿದ್ರೆ ನಾಳೆ ಸರ್ಕಾರಗಳು ಸರ್ಕಾರದಲ್ಲಿ ಅಧಿಕಾರಕ್ಕೆ ಬರೋರು ಚೇಂಜ್ ಆಗ್ತಾ ಇರ್ತಾರೆ. ಇದನ್ನು ನೆನ್ಪಿಟ್ಕೋಬೇಕು ಪೊಲೀಸರು.
ಇಲಾಖೆದು
ಪರ್ಸೆಂಟ್ ಗೃಹ ಇಲಾಖೆಯ ವೈಫಲ್ಯ, ಪೊಲೀಸರ ರಾಜಕಾರಣಿಗಳ ಕುತಂತ್ರ, ಪೊಲೀಸರ ದುಷ್ಕೃತ್ಯ.
ಸರ,
ಪ್ರತಿಯೊಂದು ಬಿಡುಗಡೆ ಮಾಡಿರುವಂಥದ್ದು.
100% ತನಿಖೆ ಮಾಡ್ಬೇಕಂತ ನಾವು ಕೋರ್ಟ್ಗೆ ಹೋಗ್ತೀವಿ. ಯಾಕಂದ್ರೆ ಇವರು ನಿರ್ಲಜ್ಜದವ್ರು, ಇವ್ರೇನು ತನಿಖೆ ಮಾಡಲ್ಲ, ನಾವು ಕೋರ್ಟ್ಗೆ ಹೋಗ್ತೀವಿ ಅದ್ರ ಬಗ್ಗೆ.
ಗೃಹ ಇಲಾಖೆ ಸರ.
ಈಗ ಯಾರ ಮೇಲೆ ಸಂಬಂಧ?
ಮೊದಲಿದ್ದು ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿಗಳು, ಕಮಿಷನರು ಇತ್ಯಾದಿ ಏನಿದ್ದರು, ಯಾರು ಇದನ್ನು ಮಾಡಿದ್ದಾರೆ, ಅವ್ರನ್ನ ಎತ್ತಿ ಒಳಗೆ ಹಾಕಿದರು. ವಿಧಾನಸೌಧಕ್ಕೆ ಹೆಂಗೆ ಪ್ರವೇಶ ಮಾಡಿದ್ರು ನೀವು ಪೊಲೀಸರು? ಸಹಿ ಇಲ್ರಿ ಕಂಪ್ಲೇಂಟಕ್ಕೆ. ವಿಧಾನ ಪರಿಷತ್ತಿನ ಸಭಾಪತಿಗಳು ಪರ್ಮಿಷನ್ ಕೊಟ್ಟಿಲ್ಲ. ಮತ್ತು ಯಾರು ಅನಧಿಕೃತವಾಗಿ ಪ್ರವೇಶ ಮಾಡಿ ಸಿಟಿ ರವಿ ಮೇಲೆ ಹಲ್ಲೆ ಮಾಡಿದರು, ಅಲ್ಲಿ ಗೇಟ್ ಒದ್ದರು. ಅಕಸ್ಮಾತ್ ಮಾರ್ಷಲ್ಗಳಿರಲಿಲ್ಲ ಅಂದರೆ ಸಿಟಿ ರವಿ ಅವ್ರಿಗೇನು, ಅವ್ರು ಸಿಟಿ ರವಿಗೆ ಹೆದರಿಕೆ ಹಾಕಿದ್ದರು, ಧಮಕಿ ಕೊಟ್ಟಿದ್ದರು, ನೀವು ಹಣ ಹೋಗ್ತದೆ ಅಂತೇಳಿ ಅದನ್ನು ಮಾಡೇ ಕಳಿಸ್ತಿದ್ರು ಅವರು. ಅವ್ರನ್ನ ಒಬ್ಬರು ಅರೆಸ್ಟ್ ಮಾಡಿಲ್ಲ ಕಮಿಷನರ್. ಎಂಥ ಕಾಂಗ್ರೆಸ್ಸಿನ ನಿಷ್ಠೆ ನೋಡ್ರಿ ಇವ್ರದ್ದು.
ಸರ, ಗೃಹ ಮಂತ್ರಿಗಳಿಗೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ತಾರೆ, ಏನು ಗೊತ್ತಿಲ್ಲ ಅಂತಾರೆ ಸರ್.
ಇವ್ರ ಜುರಿಸ್ಟಿಕ್ಷನ್ದಾಗ ಬರ್ತದೆ.
ಆಮೇಲೆ ಪ್ರತಿಯೊಬ್ಬರು ಮಾಡಂಗಿಲ್ಲ ಅಂತ.
ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಆ ಜಾಗದಲ್ಲಿ ಇರಲಿಕ್ಕೆ ಅರ್ಹರಿಲ್ಲ. ಘಟನೆಗಳು, ಪೊಲಿಟಿಕಲ್ ಘಟನೆಗಳು ನಡೆದಾಗ ರಾತ್ರಿ ಎಬ್ಬಿಸಿ ಮಾಹಿತಿ ಕೊಡ್ತಾರೆ. ಅಂದರೆ ಮಲಗಿದವ್ರನ್ನ ಎಬ್ಬಿಸಿ ಗೃಹ ಮಂತ್ರಿಗಳಿಗೆ ಮಾಹಿತಿ ಕೊಡ್ತಾರೆ. That is the practice. ನನಗೆ ಗೊತ್ತಿಲ್ಲ ಅಂದರೆ ಇವ್ರು ಆರಾಮ್ ಮಕ್ಕೊಂಡು ಅಧಿಕಾರ ಎಂಜಾಯ್ ಮಾಡ್ತಾಯಿದ್ದಾರೆ, ಇಲ್ಲ ಅಂದರೆ ಸುಳ್ಳು ಹೇಳ್ತಾ ಇದ್ದಾರೆ.
ಅಲ್ಲ, ಇವ್ರನ್ನ ಓವರ್ಟೇಕ್ ಮಾಡೇನೋ ಬೇರೆಯವ್ರು ಮಾಡಿಸಿದ್ರು.
ಇರ್ಬೋದು, ಆದ್ರೆ ಓವರ್ಟೇಕ್ ಮಾಡಿದ್ರೆ ಇವ್ರು ಯಾಕೆ ಸುಮ್ಮನೆ ಇರ್ಬೇಕು? ಅಲ್ಟಿಮೇಟ್ಲಿ ಬರೋದು ನಿಮಗೆ. You are held responsible Mister Parameshwar.
ಯಾಕಂದ್ರೆ ಅವರು ಕೆಲವೊಂದಿಷ್ಟು ಉತ್ತರಗಳು ಹಂಗಿತ್ತಂದ್ರೆ ಪ್ರತಿಯೊಂದನ್ನು ಕೂಡ.
ಇಂಥ ಮೇಜರ್ ಘಟನೆ ಹೇಳಲಾರ್ದೆ ನಿಮಗೆ ಮಾಡಿದ್ರೆ ನಿಮಗೆ ಆ ಸ್ಥಾನದಲ್ಲಿರುವಂಥ ಅರ್ಹತೆ ಇದೆ ಅಂತ ಪ್ರಶ್ನೆ ಮಾಡ್ಕೋಬೇಕು. ಅವ್ರ ಜೊತೆಗೆ ಏನು ನಡ್ಕೊಂಡಿದ್ದಾರೆ, ರಾಜಕೀಯವಾಗಿ ನಾವೇನು ಹೋರಾಟವನ್ನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀವಿ. ಆದರೆ ಈ ರೀತಿಯಾಗಿ ಕಾಂಗ್ರೆಸ್ಸಿನ ಏಜೆಂಟರಂತೆ ವರ್ತಿಸಿದಂಥ ಬೆಳಗಾವಿಯ ಪೊಲೀಸ್ ಕಮಿಷನರು ಮತ್ತು ಅವರ ತಂಡಕ್ಕೆ ನಾವು ಕಾನೂನಿನ ಪ್ರಕಾರವಾಗಿ ಕಾನೂನಿನ ಕಟ್ಟುಕಟ್ಟೆಯಲ್ಲಿ ನಿಲ್ಲಿಸ್ತೀವಿ ಅಂತ ಹೇಳ್ತೀವಿ.
ಸರ್.
ಭಾಷಣವನ್ನು ನೀವು ಕೇಳಿದ್ರೆ ನಿಮಗೆ ಅರ್ಥ ಆಗತ್ತೆ.